ಹಾಯ್ ಫ್ರೆಂಡ್ಸ್, ಇವಾಗ ನೋಡ್ತಾ ಇರೋದು ತುಮಕೂರು ಸುಧಾಕರಣ ಅವ್ರದ್ದು ಚಪ್ರ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಯಾರು ಸ್ಕಿಪ್ ಮಾಡಬೇಡಿ. ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಫಸ್ಟು ಎತ್ತುಗಳು ತೋರಿಸ್ಬಿಡ್ತೀನಿ, ಆಮೇಲೆ ಅವ್ರ ಹತ್ರ ಕಂಪ್ಲೀಟ್ ಡೀಟೇಲ್ಸ್ ಕೇಳ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಇವೆಲ್ಲ ಪೇರ್ಗಳು ಕೂಡ ತುಮಕೂರು ಸುಧಾಕರಣ ಅವ್ರದ್ದೇ. ನೋಡ್ಬೋದು, ಇವು ದೊಡ್ಡ ಎತ್ತಿವು. ನೋಡ್ಬೋದು, ಇವು ವೈಟ್ ಎಲಿಫೆಂಟ್ ಅಂತಲೇ ಕರಿಬೋದು ಇವಕ್ಕೆ, ಯಾಕೆಂದರೆ ಅಷ್ಟು ಸೈಜ್ ಇದಾವೆ ಇವು ಎತ್ತುಗಳು. ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ರವಿ ಪಟೇಲ್ ಅಂತೇಳಿ.
ನಿಮ್ಮದು ಯಾವ ಊರಣ್ಣ?
ನಾವು ಮಂಡ್ಯದಿಂದ ಬಂದಿದ್ದೀವಿ.
ಮಂಡ್ಯ. ಅಣ್ಣ, ಇಲ್ಲಿ ಸಿದ್ಧಗಂಗಾ ಜಾತ್ರೆಗೆ ಬಂದಿರೋ ಉದ್ದೇಶ?
ನಾವು ಪ್ರತಿ ವರ್ಷ ಇಲ್ಲಿಗೆ ಜಾತ್ರೆಗೆ ಬರ್ತೀವಿ. ಇಲ್ಲಿ ಕರುಗಳನ್ನ ತಗೊಳ್ಳೋದಕ್ಕೆ ಬರ್ತೀವಿ. ಈ ಸರಿನೂ ಬಂದಿದ್ದೀವಿ, ಎರಡು ಜೊತೆ ನಮ್ಮ ಸ್ನೇಹಿತರಿಗೆ ತೊಗೊಂಡಿದ್ದೀವಿ.
ಅಣ್ಣ, ಈ ಚಪ್ರದಲ್ಲಿ ತುಂಬ ದೊಡ್ಡ ದೊಡ್ಡ ಎತ್ತುಗಳಿದ್ದಾವೆ, ಯಾರವು ಇವು ಎಲ್ಲ ಹೇಳಿ.
ಇದು ತುಮಕೂರು ಸುಧಾಕರನ್ ಅವ್ರಿಗೆ ಗೊತ್ತಿದ್ದು. ಇದು ಪ್ರತಿ ವರ್ಷ ನಮ್ಮ ತಂದೆಯವರ ಸ್ನೇಹಿತರು ಅವರು ನಮಗೂ ತಂದೆ ಸ್ಥಾನ. ನಾವು ಯಾವಾಗಲೂ ಇಲ್ಲಿ ಬರ್ತೀವಿ. ಬಂದು ಈ ಒಂದು ಜಾತ್ರೆಯಲ್ಲಿ ಉಳ್ಕೊಂಡು ಒಂದಿನ ಎರಡು ದಿನ ಉಳ್ಕೊಂಡು ನಾವು ಜಾತ್ರೆ ನೋಡ್ಕೊಂಡು ಹೋಗ್ತೀವಿ. ಎಲ್ಲ ಸ್ನೇಹಿತರು ಕೂಡ ಬರ್ತಾರೆ ಇಲ್ಲಿಗೆ. ಅವ್ರನ್ನ ಭೇಟಿ ಮಾಡಿದಾಗತ್ತೆ, ಏನೋ ಒಂದು ಖುಷಿ ಸಂಭ್ರಮ ಅಂತ ಅನ್ಸುತ್ತೆ. ಹಂಗಾಗಿ ನಾವು Hallikar ಎತ್ತುಗಳನ್ನ ತಗೊಳ್ಳೋದಕ್ಕೆ ಈ ಒಂದು ಜಾತ್ರೆಗೆ ಬರ್ತೀವಿ.
ಅಣ್ಣ, ಈ ಚಪ್ರದಲ್ಲಿ ಎಷ್ಟು ಜೊತೆ ಎತ್ತುಗಳಿದ್ದಾವೆ ಈಗ?
ಈ ಒಂದು ಚಪ್ರದಲ್ಲಿ ಒಟ್ಟು 5 ಜೊತೆ 6 ಜೊತೆ ಇದ್ದಾವೆ.
6 ಜೊತೆ.
6 ಜೊತೆ ಇದ್ದಾವೆ.
ಎಲ್ಲ ಅಣ್ಣ ದೊಡ್ಡ ದೊಡ್ಡ ಎತ್ತುಗಳೇನಾ?
ಇನ್ನೊಂದು ಜೊತೆ ಇದ್ವು, ಅವು ಕೊಟ್ಟಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಬೆಲೆ ಎತ್ತುಗಳನ್ನ ಕಟ್ಟಿದ್ದಾರೆ.
ದೊಡ್ಡ ಎತ್ತುಗಳು. ಅಣ್ಣ, ಇವರೆಲ್ಲ ಎಷ್ಟು ವರ್ಷದಿಂದ ಸಾಕಿರೋದು?
ಇವರೆಲ್ಲ ನಾವು ಅಂದರೆ ನಮಗೆ ಬುದ್ಧಿ ತಿಳಿದಾಗಿಂದನೂ ನಾವು ನೋಡ್ತಾ ಬಂದಿದ್ದೀವಿ. ಇವರೆಲ್ಲ ಸುಮಾರು ಇವರ ಒಂದು ತಲೆಮಾರಿಂದ ನಡ್ಕೊಂಡು ಬಂದಿರುವಂಥದ್ದು ಇದು. ಸುಮಾರು ಇವ್ರಿಗೆ ಈಗ ಆಲ್ರೆಡಿ ಹತ್ತತ್ರ 70 ವರ್ಷ ಆಗಿದೆ. ಇವರು ಈ ಫೀಲ್ಡ್ ಬಂದೇ ಮೋಸ್ಟ್ಲಿ ಒಂದು 50-60 ವರ್ಷ ಆಗಿರ್ಬೋದು ಅಂತ.
ಚಿಕ್ಕ ಹುಡುಗರಿಂದ ಇವ್ರು ಸಾಕ್ತಿದ್ದಾರೆ.
ಚಿಕ್ಕದಿಂದನೂ ಸಾಕೊಂಡು ಬಂದಿದ್ದಾರೆ.
ಹಾಗೆ ಅಣ್ಣ, ಯುವ ಪೀಳಿಗೆಗೆ ನೀವೇನೇ ಹೇಳ್ ಬಯಸ್ತೀರಾ? ಅಂದರೆ ಮೆಸೇಜ್ ಏನು ಕೊಡ್ತೀರಾ ನೀವು?
ನಮ್ಮ ಕಡೆಯಿಂದ ನಾವು ಯುವ ಪೀಳಿಗೆಗೆ ಹೇಳಬೇಕು ಅಂತಂತಂದರೆ, ಪ್ರತಿಯೊಂದು ಮನೆಯಲ್ಲೂ ಎಲ್ಲ ನಾಟಿ ಹಸುಗಳನ್ನ ಕಟ್ಟಿ, ನಾಟಿ ಹಸುಗಳು ನಮ್ಮ Hallikar ಹಸುಗಳನ್ನ ಕಟ್ಟಿ, ಒಂದು ಊರಲ್ಲಿ ಒಂದೊಂದು ಬಿತ್ತನೆ ಹೋರಿಗಳ ಆಯಿತು ಅಂತಂದ ಪಕ್ಷದಲ್ಲಿ ಇಷ್ಟು ದೊಡ್ಡ ಬೆಲೆ ಹೋಗಲ್ಲ. ಎಲ್ಲ ಕರು ಹುಟ್ಟೋದು ಪ್ರೊಡಕ್ಷನ್ ಜಾಸ್ತಿ ಆದಾಗ, ಒಳ್ಳೊಳ್ಳೆ ಕರುಗಳು, ಕ್ವಾಲಿಟಿ ಕರುಗಳು ಹುಟ್ಟಿದಾಗ ಇದು ಏನು ಇವತ್ತಿನ ಬೆಲೆ ಗಗನಕ್ಕೆ ಮುಟ್ಟಿದೆ. ಒಂದು ಜೊತೆ Hallikar ಎತ್ತುಗಳು 8 ಲಕ್ಷ, 10 ಲಕ್ಷ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಅದು ಕಾಲಕ್ರಮೇಣ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಬ್ಬರು ಯುವಕರು ಒಂದೊಂದು ಹಸುಗಳನ್ನು ಕಟ್ಟಿ ಊರಲ್ಲಿ ಒಂದೊಂದು ಬಿತ್ತನೆ ಹೋರಿಯನ್ನು ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಮ್ಮ Hallikar ತಳಿ ಸಂತತಿ ಅದು ಬೆಳೆಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಸುಧಾಕರ್ ಅಂತ, ತುಮಕೂರೇನೆ.
ಯಾವ ಊರಣ್ಣ? ತುಮಕೂರು. ಅಣ್ಣ, ನೀವು ತುಂಬ ದೊಡ್ಡ ದೊಡ್ಡ ಎತ್ತುಗಳು ಕಟ್ಟಿದ್ದೀರಾ, ಎಲ್ಲ ಎಷ್ಟಲ್ಲೂ ಹಾಗೆ ಬೆಲೆ ಎಲ್ಲ ಹೇಳ್ತೀರಾ?
ನಾನು ಎರಡು ಜೊತೆ ಎತ್ತು ಕಟ್ಟಿದ್ದೀನಿ, ಒಂದು ಜೊತೆ ಎರಡಲ್ಲು, ಒಂದು ಜೊತೆ ಕಡೆಯಲ್ಲು.
ಕಡೆಯಲ್ಲಿ ಎತ್ತು ಬೆಲೆ ಏನಣ್ಣ?
ಅವು 8 ಲಕ್ಷ ಹೇಳ್ತಾರೆ,
8 ಲಕ್ಷ. ಇನ್ನೊಂದು ಜೊತೆ ಅವು
ಇವು 6 ಲಕ್ಷ 6.5 ಲಕ್ಷ ಹೇಳ್ತಾರೆ.
6.5 ಲಕ್ಷ. ಅಣ್ಣ, ಹಾಗೆ ಯುವಕರಿಗೆ ಏನು ಮೆಸೇಜ್ ಕೊಡ್ತೀರಾ ನೀವು? ಈಗಿನ ಯುವಕರಿಗೆ ನೀವೇನು ಮೆಸೇಜ್ ಕೊಡ್ತೀರಾ?
ಯುವಕರಿಗೇನು ಎಲ್ಲರೂ ಒಂದೊಂದು ಗ್ರಾಮಗಳಲ್ಲೆಲ್ಲ ದನಗಳು ಕಟ್ಕೊಂಡು ಮುಂಚೆ ಹಿಂದೆ ನಮ್ಮ ತಾತಿಯರ ಕಾಲದಲ್ಲಿ, ನಮ್ಮ ತಂದೆಯವ್ರ ಕಾಲದಲ್ಲಿ ಇದ್ದಿದ್ದಂಥ ಒಂದು ಸಂಸ್ಕೃತಿನ Hallikar ಹಸುಗಳನ್ನ ಕಟ್ಟಿ ಅದರದ್ದು ಹಾಲನ್ನ ಉಪಯೋಗಿಸ್ಕೊಂಡು ಒಳ್ಳೆ ಆರೋಗ್ಯವಂತವಾಗಿ ಬಾಳಬೇಕು, Hallikar ಸಂತತಿನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನಡೀರಪ್ಪ ಬಾಳ್ರಪ್ಪ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಒಂದು ಮನೆಯಲ್ಲಿ ಕಟ್ಟಿದ್ರೆ 1.5 ಲೀಟ್ರ್ ಹಾಲಿಟ್ಟರೆ ಒಬ್ಬ ಮನೇಲಿ ಅದನ್ನು ಅರ್ಧ ಅರ್ಧ ಲೀಟ್ರ್ ಕುಡ್ಕೊಂಬಂದ್ರೂ ಒಬ್ಬ ಡಾಕ್ಟ್ರು ಬೇಕಿಲ್ಲ. ದಿವ್ಯ ಔಷಧಿ ಆ ಹಸುವಿನ ಹಾಲು. ಅದನ್ನು ಕುಡಿಯೋದನ್ನು ಅಭ್ಯಾಸ ಮಾಡ್ಕೊಂಡು ನೀವು ದೇಹಗಳನ್ನ ಗಟ್ಟಿಮುಟ್ಟಾಗಿ ಬೆಳಿಬೇಕು ಮಕ್ಕಳು ಅಂತ ಎಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದರೆ ಈ ಎತ್ತುಗಳು, ಈ ಹಸುಗಳ ಹಾಲು ತುಂಬ ಶ್ರೇಷ್ಠ.
ಶ್ರೇಷ್ಠ. ಒಂದು ಹಸು ಇದ್ದರೆ ಮನೆಯಲ್ಲಿ ಒಬ್ಬ ಡಾಕ್ಟ್ರ್ ಇದ್ದಂಗೆ.
ಅಂದರೆ ಯಾವುದೇ ಕಾಯಿಲೆ ಆಗಲಿ ಏನೇ ಬರಲ್ಲ, ಸೊ ತುಂಬ ಹೆಲ್ದಿಯಾಗಿರ್ಬೋದು.
ಮನುಷ್ಯ ಭಾಳ ಹೆಲ್ತಿಯಾಗಿ ಬೆಳೀತಾನೆ. ಹುಡುಗರು ಮಕ್ಳಿಗೆ ಕುಡ್ಸಿದ್ರಂತೂ ಭಾಳ ಹೆಲ್ತಿಯಾಗಿ ಬೆಳೀತದೆ, ಭಾಳ ಒಳ್ಳೆಯದು ದೇಶಿ ತಳಿ ಹಾಲುಗಳು.
ಅಣ್ಣ, ಹಾಗೆ ಈ Hallikar ಎತ್ತುಗಳಲ್ಲಿ ಯಾವ್ಯಾವ ಥರ ಕಾಂಪಿಟೇಷನ್ಗಳಿದ್ದಾವೆ?
ಈ Hallikar ಎತ್ತುಗಳಲ್ಲಿ ಕಾಂಪಿಟೇಷನ್ ಅಂದರೆ ಈ ಎಲ್ಲ ಜಾತ್ರೆಗಳನ್ನು ಕಮಿಟಿ ಅಂತ ಮಾಡ್ತಾರೆ.
ಅಲ್ಲ, ಅಂದರೆ ನಾನು ಕೇಳೋದು ಈಗ ಕಮಿಟಿ ಕಾಂಪಿಟೇಷನ್ ಒಂದಿದೆ, ರೇಸ್ ಒಂದಿದೆ, ಅದು ಬಿಟ್ಟು ಬೇರೆ ಯಾವ್ದಾರು ಇದೆಯಾ? ಈಗ ರೀಸೆಂಟಾಗಿ ಯಾವ್ದಾದ್ರು ಸ್ಟಾರ್ಟ್ ಮಾಡಿದಾರದು?
ಇಲ್ಲ ಇಲ್ಲ, ಯಾವುದು ಆ ಥರ ಏನಿಲ್ಲ.
ಇವೆಲ್ಲ ಆಗ್ಲಿಂದನೂ?
ರೇಸಲ್ಲಿ ಸ್ವಲ್ಪ ಕಾಂಪೀಟ್ ಮಾಡ್ತಾರೆ ಜನ, ಯಂಗ್ಸ್ಟರ್ಸು ಇತ್ತೀಚೆಗೆ. ಅದು
ಅಣ್ಣ, ಈ ಕಾಂಪಿಟೇಷನ್ಗಳೆಲ್ಲ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ ಹೇಳ್ತೀರಾ?
ಸರ್, ಈಗ ಹಳ್ಳಿಗಳಲ್ಲಿ ಹಿಂದೆಲ್ಲನ ಮನೆಗೆ ಒಂದೊಂದು ಜೊತೆ ಎರಡೆರಡು ಜೊತೆ ಎತ್ತುಗಳಿರ್ತಿದ್ವು. ಆವಾಗ ಈ ಬಸವನ ಜಯಂತಿ ಹಬ್ಬದಲ್ಲಿ ಮತ್ತು ಕಾರಹಬ್ಬ ಅಂತ ಹುಣ್ಣಿಮೆ, ಕಾರುಣ್ಣಿಮೆ ಹಬ್ಬ ಅಂತ ಬರುತ್ತೆ. ಅಂಥ ಸಮಯಗಳಲ್ಲಿ ಕೆಲವು ಗ್ರಾಮಗಳಲ್ಲಿ ಈ ಓಟದ್ದು ಕೈಯಲ್ಲಿ ಇಟ್ಕೊಂಡು ಓಡಿಸುವಂಥದ್ದು ಒಂದು ಸಂಸ್ಕೃತಿನ ನಾವು ನೋಡಿದ್ದೀವಿ. ಅದರಲ್ಲಿ ಯಾವ ಫಸ್ಟ್ ಬರ್ತದೆ, ಸೆಕೆಂಡ್ ಬರ್ತದೆ, ಅವಕ್ಕೆ ಪ್ರೈಸ್ ಆ ಗ್ರಾಮಗಳಲ್ಲೇ ಕೊಡ್ತಿದ್ರು ದೇವಸ್ಥಾನಗಳ ಮುಂದೆ.
ಫಂಕ್ಷನ್ ಥರ ಮಾಡಿ ಹಳ್ಳಿ ಜನನೇ ಸೇರ್ಕೊಂಡು ಮಾಡ್ತಿದ್ರು. ಇದು ಹಾಗೆ ಹಂಗೇ ಹೋಗ್ಬಿಟ್ಟು ಅಲ್ಲಿ ಇಲ್ಲಿ ಆಮೇಲೆ ತಿರುಗಿ ರೇಸ್ ಅಂತ ಗಾಡಿ ಓಟದ ಸ್ಪರ್ಧೆ ಅಂತ ಮಾಡಕ್ಕೆ ಹೊರಟ್ರು.
ಅಂದರೆ ಈಗ ಇದು ತುಂಬ ಹಳೆ ಕಾಲದಿಂದನೂ ಇದೆ ಇದು ಕಾಂಪಿಟೇಷನ್ ಎಲ್ಲ.
ಆ ಹಳೆ ಕಾಲದಿಂದಲೂ ನಡೀತಾ ಇದೆ ಇದು. ಇವತ್ತೇನು ಹೊಸದಾಗಿ ಹುಟ್ಟಿರುವಂಥ ವಿಚಾರ ಏನಲ್ಲ,
ಅಂದರೆ ಕಾಂಪಿಟೇಷನಲ್ಲಿ ಈಗ ಯಾರೂ ಶುರು ಮಾಡಿರೋದಲ್ಲ, ಹಳೆ ಕಾಲದಿಂದ ಇದೆ.
ಹಳೆ ಕಾಲದಿಂದ ಎಲ್ಲ ಇದೆ. ನಮ್ಮ ಮನೆಗಳಲ್ಲೇ ಈ ಕಂಪ್ನಿನಲ್ಲಿ ಹೋದಾಗ ಕೊಳಗಗಳು, ಹಿತ್ತಾಳೆದು ಪಾತ್ರೆಗಳು ಇವತ್ತಿಗೂ ನಮ್ಮ ತಾತರ ಕಾಲದಾಗ ಕೊಟ್ಟಿರೋವು ಇವತ್ತಿಗೂ ಅವೆ, ಬಕೆಟ್ಗಳು ಅವೆಲ್ಲ.
ಅಂದರೆ ಅವೆಲ್ಲ 50-60 ವರ್ಷದಿಂದ ಸ್ಟಾರ್ಟ್ ಆಗಿರೋದು
ಅದು ಏನೇ ಬೆಲೆ ಏನೇ ಇರ್ಬೋದು, ಅದು ಯಾವುದೇ ವಿಚಾರ ಇರ್ಬೋದು, ಆದರೆ ಕಮಿಟಿನಲ್ಲಿ ಪಾಲ್ಕೆ ಇದು ಏನು ಭಾಗವಹಿಸಿದ್ದೀವಿ ಅನ್ನೋದಕ್ಕೆ ಕೊಡ್ತಾರಲ್ಲ ಪ್ರೈಸು, ಅದಕ್ಕೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ.
ಸರ್ಟಿಫಿಕೇಟ್ಸು.
ಅದು ಭಾಳ ಉನ್ನತವಾದಂಥ ವಿಚಾರ ಅದು. ಆಮೇಲೆ ಇತ್ತೀಚೆಗೆ ಈ ರೇಸು ಅದು ಇದು ಗಾಡಿ ಓಟದ ಸ್ಪರ್ಧೆಗಳು, ಅಲ್ಲಾಗದ ಕರಿನ ಸ್ಪರ್ಧೆ, ಆರಲ್ಲಿನ ಸ್ಪರ್ಧೆ, ದೊಡ್ಡ ಎತ್ತಿನ ಸ್ಪರ್ಧೆಗಳು, ಆ ಥರ ಎಲ್ಲ ಮಾಡೋಕೆ ಹೊರಟವ್ರೆ. ಆಮೇಲೆ ಇತ್ತೀಚೆಗೆ ಅದನ್ನು ತಗೊಂಡೋಗಿ ಅದೇನೋ ಒಂಥರ ಈ ಜೂಜಾಟದ ಥರ ಇಟ್ಕೊಂಬಿಟ್ಟವ್ರೆ ಕೆಲವರು, ಅದರಲ್ಲಿ ಬೆಟ್ಟಿಂಗ್ ಥರ ಎಲ್ಲ ಮಾಡ್ಕೊಂಡವ್ರೆ.
ಒಂಥರ ಎಲ್ಲ ಬೆಟ್ಟಿಂಗ್ ಥರ.
ಇನ್ನಷ್ಟು ಜನ ಅಲ್ಲಿ ಇಲ್ಲಿ ಕಲೆಕ್ಟ್ ಮಾಡ್ಕೊಂಡು ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಕಲೆಕ್ಟ್ ಮಾಡಿ ನಾವೆಲ್ಲ ರೇಸ್ ಮಾಡ್ತೀವಿ ಅಂತ ಹೋಗ್ತಾರೆ. ಇದೆಲ್ಲ ಏನು, ಇದನ್ನೆಲ್ಲ ನಾವು ಇಷ್ಟಪಡಲ್ಲ. ನಾವು ನಮ್ಮ ಕಾಲದಲ್ಲಿ ಕಂಡಂಥ ವಿಚಾರನೇ ಬೇರೆ, ಇವತ್ತು ಆಗ್ತಾ ಇರೋ ವಿಚಾರಗಳೇ ಬೇರೆ. ಇದೇನು ಅನಾವಶ್ಯಕ ಅನ್ನಿಸ್ತದೆ ನನ್ನ ಲೆಕ್ಕದಲ್ಲಿ.
ಅದೇ ಅಣ್ಣ, ಈ ಅಲ್ಲಾಗದೇ ಇರೋ ಕರುಗಳು ರೇಸ್ ಮಾಡೋದ ಒಂದೊಂದು ಹಸು ಸಾಕಿದ್ರೆ ಒಬ್ಬೊಬ್ರ ಮನೇಲೂ ಅದು ತುಂಬ ಅಭಿವೃದ್ಧಿ ಆಗುತ್ತೆ ಅನ್ಸುತ್ತೆ.
ಹಾಂ ಹಾಂ ಅಭಿವೃದ್ಧಿ, ತಳಿ ಅಭಿವೃದ್ಧಿ ಆಗುತ್ತೆ. ಆಮೇಲೆ ಅವ್ರ ಮನೆಯಲ್ಲಿ ಅದರ ಹಾಲಿನಿಂದ ಆರೋಗ್ಯ ವೃದ್ಧಿ ಆಗುತ್ತೆ.
ಅದೇ ಈ ರೇಸಕ್ಕೆ ಕಟ್ಕೊಂಡ್ರೆ ಆಗಲ್ಲ.
ಈ ಥರ ನಡವಳಿಕೆ ಮಾಡ್ಕೊಂಡು ಹೋಗೋದು ಸೂಕ್ತ ಅಂತ. ಈ ರೇಸು ಪಾಸ್, ಆ ರೇಸು ಇರಲಿ, ಒಂದು ಪಕ್ಷ ಏನೋ
ಅದೇ ರೇಸಿಗೆ ಬದಲು ಒಂದೊಂದು ಹಸು ಸಾಕಿದ್ರೆ ಒಂದೊಂದು ಕರು ಹುಟ್ಟುತ್ತೆ. ಅಲ್ಲ, ಅದು ಇರಲಿ, ಬಟ್ ಬರೀ ಅದೇ ರೇಸ್ ಮಾಡ್ಕೊಂಡಿದ್ರೆ ಆಗಲ್ಲ.
ಅದನ್ನೇ ರೇಸ್ ಮಾಡ್ಕೊಂಡೇ ಇರೋಕ್ಕೂ ಆಗಲ್ಲ. ಆಮೇಲೆ ಇತ್ತೀಚೆಗೆ ಇನ್ನೊಂದು ಕೆಲಸ ಆಗ್ಬಿಟ್ಟದೆ, ಈ ರೇಸ್ ಹುಚ್ಚು ಹೊತ್ಕೊಂಬಿಟ್ಟು ಓದೋ ವಿದ್ಯಾಭ್ಯಾಸದ ಕಡೆ ಗಮನ ಇಲ್ಲ.
ಓದು ಮಕ್ಕಳೆಲ್ಲ
ಯಂಗ್ಸ್ಟರ್ಸ್ ಕೆಲವರು ಸಣ್ಣ ವಯಸ್ಸು 15, 18 ವರ್ಷ, 20 ವರ್ಷದವರು ಇದನ್ನು ಭಾಳ ಗೀಳು ಇಟ್ಕೊಂಬಿಟ್ಟಿದ್ದಾರೆ. ಆಮೇಲೆ ಈ ಎಲ್ಲ ಮನೆಗಳಲ್ಲಿ ಅವು ಎಂಥ ಕರುಗಳು ರೇಸ್ಗೋಸ್ಕರನೇ ಪರ್ಚೇಸ್ ಮಾಡ್ತಿರೋದು, ಅದರಲ್ಲಿ ಜೂಜಾಡೋ ಥರ ಏನೇನೋ ಥರ ಅದ್ರಲ್ಲಿ ಬೇರೆ ಬೇರೆ ಥರ ಕನ್ವರ್ಟ್ ಆಗ್ಬಿಡ್ತಾ ಐತೆ ವಿಚಾರ.
ಅದೇ ಎಲ್ಲ ಡಿವಿಯೇಟ್ ಆಗ್ತಾ ಇದೆ.
ಹಾಂ, ಇದು ಏನೇನೋ ಇವತ್ತು ಎಲ್ಲ ಫಾಸ್ಟು ಲೈಫಿಗೆ ಇದು ಒಂಥರ ಏನೋ ಫಾಸ್ಟಾಗಿ ಅದಕ್ಕೆ ರೂಪನೇ ಬೇರೆ ಬೇರೆ ಆಗ್ತಾಯಿದೆ.
ಹೋಗ್ಮಕಣ.
ಇದೆಲ್ಲ ನನಗೆ ನಮ್ಮ ಕಣ್ಣಾರ ನೋಡಿರೋ ಮಟ್ಟಿಗೆ ಅದು ಅನಾವಶ್ಯಕ,
ಇದೆಲ್ಲ ಹೋಗಿ
ಅದೆಲ್ಲ ತಪ್ಪು.
ಬಾರಮ್ಮ.
ಆ ದಾರಿ ಒಳ್ಳೆಯದಲ್ಲ ಅನ್ನೋ ಭಾವನೆಯಲ್ಲಿ.
ಇದೆಲ್ಲ ಇಲ್ಲಿ ಗಂಟೆ.